ಆರ್‌ಸಿಬಿ ವಿಜಯೋತ್ಸವದ ಸಂದರ್ಭ ಸಂಭವಿಸಿದ ದುರಂತಕ್ಕೆ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿ ಮತ್ತು ಸಿಎಂ, ಡಿಸಿಎಂ, ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ chikkamagaluru ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಪಾಂಚಜನ್ಯ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಬಂದು ಸಿಎಂ, ಡಿಸಿಎಂ ಭಾವಚಿತ್ರ ಇರುವ ಬ್ಯಾನರ್ಗೆ ಬೆಂಕಿ ಹಾಕಿ ಪ್ರತಿಭಟನೆಗೆ ಮುಂದಾಗಿದ್ದರು. ಸ್ಥಳದಲ್ಲಿ ಇದ್ದ ಪೊಲೀಸರು ಕೂಡಲೇ ಪ್ರತಿಭಟನಾ ನಿರತರ ಮನವೊಲಿಸಿ ಸ್ಥಳದಲ್ಲಿ ಶಾಂತಿಯ ವಾತಾವರಣ ನಿರ್ಮಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕು. Down down Congress, down down Congress, down down Congress, down down Congress, down down Congress. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕೊಲೆಗಡುಕ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡುಕ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ನ್ಯಾಯ ಬೇಕು. Down down Congress, down down Congress, down down Congress, down down Congress, down down Congress.
BJP ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು ಮಾತನಾಡಿ, ಆರ್‌ಸಿಬಿ ತಂಡದ ಸಂಭ್ರಮಾಚರಣೆ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಭವಿಸಿದ ಕಾಲ್ತುಳಿತ ದುರಂತಕ್ಕೆ ರಾಜ್ಯ ಸರ್ಕಾರವೇ ಹೊಣೆ, ಪ್ರಕರಣವನ್ನ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ನಡೆಯಬೇಕು. ರಾಜ್ಯ ಸರ್ಕಾರ ತಾನು ಮಾಡಿದ ತಪ್ಪನ್ನ ಪೊಲೀಸ್ ಇಲಾಖೆಯ ಮೇಲೆ ಹಾಕಿ ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನ ಅಮಾನತ್ತು ಮಾಡಿರುವುದು ನಾಚಿಕೆಗೇಡಿನ ಸಂಗತಿ ಎಂದರು.
ಅನನ್ಯ ಜವಾಬ್ದಾರಿ ಹೊತ್ತಿರುವಂತಹ ಎಲ್ಲ ಪಕ್ಷದ ಹಿರಿಯರೇ, ಶ್ರದ್ಧೆಯ ತಾಯಂದ್ರೆ, ಮಾಧ್ಯಮ ಮಿತ್ರರೇ, ಆರ್ಸಿಬಿಯ ವಿಜಯೋತ್ಸವದ ಕಾರ್ಯಕ್ರಮದ ನಿಮಿತ್ತ ನಡೆದಂತ ಕಾಲ್ತುಳಿತದಲ್ಲಿ ಇವತ್ತು 11 ಜನ ಮೃತಪಟ್ಟಿದ್ದಾರೆ.
ಯಾಕೆ ಟೈಮಿಂಗ್ಸ್ ಎಲ್ಲಿ 12:30 ನಮಗೆ ಗೊತ್ತಿಲ್ಲ, ನಾವು ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಸರ್ಕಾರದ ಪ್ರಾಯೋಜಿತ ಕೊಲೆ ಇದು. ಒಂದು ಸರ್ಕಾರ ಜನರ ರಕ್ಷಣೆ ಮಾಡೋದು ವಿಫಲವಾಗಿ ಆ ವಿಫಲತೆಯಿಂದ 11 ಜನರ ಕೊಲೆ ಆಗಿದೆ. ಇವತ್ತು ಮಾಧ್ಯಮಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ನಾನಾ ರೀತಿಯ ವ್ಯಾಖ್ಯಾನಗಳು ಬರ್ತಾ ಇದೆ. ಇದಕ್ಕೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳಿಂದ ತನಿಖೆ ಆಗ್ಬೇಕು, ಜಡ್ಜ್ ಮುಖಾಂತರ ತನಿಖೆ ಆಗ್ಬೇಕು, ಸಿಬಿಐ ತನಿಖೆ ಆಗ್ಬೇಕು.
ಲಾಸ್ಟ್ ಮುಗೀತದು ಅಲ್ಲ, ತೋರ್ಸ್ಲಿಕ್ಕೆ ಹೋಗಿದ್ರ
ಆದ್ರೆ ರಾಜ್ಯದ ಜನ ಮತ್ತು ನಮಗೆ ಸ್ಪಷ್ಟತೆ ಇದೆ, ತನಿಖೆ ಮಾಡುವಂತ ಅವಶ್ಯಕತೆನೇ ಇಲ್ಲ.
ಉಂಟಲ್ಲ ಅದು ಮುಗೀತು ಈಗ ತೋರ್ಸ್ಲಿಕ್ಕೆ ಹೋಗಿರ್ಲಿಲ್ಲ.
ಯಾಕಂದ್ರೆ ಈ ಒಂದು ಪ್ರಕರಣಕ್ಕೆ ಮುಖ್ಯ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗಾಗಿ ತಕ್ಷಣಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಮೇಲೆ ಪ್ರಕರಣ ದಾಖಲಿಸಬೇಕು, ಡಿ.ಕೆ. ಶಿವಕುಮಾರ್ ಮೇಲೆ ಪ್ರಕರಣ ದಾಖಲಿಸಬೇಕು. ಫೇಲ್ಯೂರ್ ಗೃಹ ಮಂತ್ರಿ ಯಾವುದೇ ಪ್ರಕರಣ ನಡೆದ್ರು ತನ್ನ ಫೇಲ್ಯೂರ್ ಹೇಳಿಕೆಗಳಿಂದನೇ ಈ ರಾಜ್ಯದಲ್ಲಿ ಹೆಸರುವಾಸಿರಂತ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧನೂ ಪ್ರಕರಣ ದಾಖಲಾಗಬೇಕು. ಹೈಕೋರ್ಟ್ನಲ್ಲಿ ಏನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಾಗುತ್ತೆ, ದಾಖಲಾದ ತಕ್ಷಣ ಹೈಕೋರ್ಟ್ಗೆ ಏನು ವರದಿ ಕೊಡೋದಂತ ಗೊತ್ತಾಗ್ದಲೆ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯ ಮೇಲೆ ಗೂಬೆ ಕೂರಿಸಿ ಇವತ್ತು ಅವರನ್ನ ಸಸ್ಪೆಂಡ್ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಪೊಲೀಸರಿಗೆ ಇಡೀ ದೇಶದಲ್ಲಿ ಒಂದು ಮನ್ನಣೆ ಇದೆ. ಕರ್ನಾಟಕ ರಾಜ್ಯ ಪೊಲೀಸ್ ಅಂದ್ರೆ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದ ಕಮಿಷನರ್ ಅಂತ ಹೇಳಿದ್ರೆ ಬಹಳಷ್ಟು ಗೌರವ ಇದೆ. ಈ ಹಿಂದೆ ಗರುಡಾಚಾರ್ಯ ಆಗಿರ್ಬೋದು, ಭಾಸ್ಕರ್ ರಾವ್ ಆಗಿರ್ಬೋದು, ಅವರೆಲ್ಲ ಕೆಲಸ ಮಾಡಿದಂತ ವೈಖರಿ ಇಡೀ ದೇಶ ಮೆಚ್ಚುವಂಥದ್ದು. ಅಂತ ಒಬ್ಬ ಪೊಲೀಸ್ ಕಮಿಷನರ್ನ ಸಸ್ಪೆಂಡ್ ಮಾಡುವ ಮುಖಾಂತರ ಇಡೀ ಪೊಲೀಸರ ಆತ್ಮಸ್ಥೈರ್ಯ ಕುಗ್ಗುವಂತ ಕೆಲಸ ಈ ಸರ್ಕಾರ ಮಾಡ್ತಿದೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ನಗರಾಧ್ಯಕ್ಷ ಪುಷ್ಪರಾಜ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಬೀಕನಹಳ್ಳಿ ಸೋಮಣ್ಣ, ಕೋಟೆ ರಂಗಣ್ಣ, ಜಯಪ್ರಕಾಶ್, ಸಚಿನ್, ಪ್ರದೀಪ್, ರಾಜಪ್ಪ, ಈಶ್ವರಳ್ಳಿ ಮಹೇಶ್, ರಾಜೇಶ್, ಸಂಗೀತ ಉಪಸ್ಥಿತರಿದ್ದರು.